Hi friends, welcome to Hema lifestyle twenty eight ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಅಂದರೆ ಇವತ್ತು ನಾನು ಏನು ತಿಂಡಿಯನ್ನು ಮಾಡಿದ್ದೀನಿ, ಟಿಫನ್ ಯಾವುದಿದೆ ನಮ್ಮ ಮನೆಯಲ್ಲಿ, ಯಾವ್ದು ಮಾಡಿದ್ದೀನಿ ಅಂತ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನಿನ್ನೆನೇ ನಾನು ದೋಸೆ ಎಲ್ಲ ದೋಸೆಗೆ ರುಬ್ಬಿಟ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ನೆನೆಸಿಟ್ಟಿದ್ದೆ. ಅಕ್ಕಿ ಮತ್ತು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಮತ್ತು ಮೆಂತ್ಯ ಇಷ್ಟನ್ನು ಹಾಕಿ ನೆನೆಸಿಟ್ಟಿದ್ದೆ. ಸ್ವಲ್ಪ ಅವಲಕ್ಕಿ ಕೂಡ ಇವಾಗ ರುಬ್ಬೋ ಟೈಮಲ್ಲಿ ನೆನೆಸ್ಕೊಂಡೆ, ಒಂದು ಒಂದು ಚಿಕ್ಕದೊಂದು ಬೌಲಷ್ಟು ನೆನೆಸ್ಕೊಂಡೆ. ನೆನೆಸಿ ರುಬ್ಬಿ ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಎತ್ತಿಟ್ಟಿದ್ದೀನಿ, ಬೆಳಗ್ಗೆ ಮಾಡ್ಕೋಬೇಕು ನಾವು ಇದನ್ನು ದೋಸೆದು. ಆಮೇಲೆ ಏನಪ್ಪ ಅಂತಂದರೆ ಬೆಳಗ್ಗೆಗೆ ನಾನು ಬದನೆಕಾಯಿ ಗೊಜ್ಜನ್ನು ಮಾಡೋಣ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ನ ಮಾಡಿಕೊಂಡೆ. ಬದನೆಕಾಯಿ ಗೊಜ್ಜಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮಸಾಲೆ ಕಡಿಮೆ ಹಾಕ್ಕೊಳ್ತೀನಿ. ಬಟ್ ನಾನು ಹೇಳ್ತಿದ್ದೀನಿ ಅಷ್ಟೇ ಇಂತಿಂಥದ್ದು ಅಂತ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಲೈಟಾಗಿ ಹಾಕ್ಕೊಳ್ಳೋದು ನಮ್ಮನೆ, ನಾನು ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಒಂದು ಫ್ರೈಯನ್ನು ಮಾಡ್ಕೋಬೇಕು. ಸೊ ಫ್ರೈ ಮಾಡಾದಮೇಲೆ ಏನಪ್ಪ ಅಂದರೆ ಒಂಚೂರು ಇದಕ್ಕೆ ಹುರ್ಗಡ್ಲೆಯನ್ನು ಹಾಕ್ಕೋತೀನಿ. ಹುರ್ಗಡ್ಲೆಯನ್ನು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಬದನೆಕಾಯಿ ಗೊಜ್ಜು. ಆ್ಯಕ್ಚುಲಿ ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಂಡು ಎಣ್ಗಾಯಿ ಗೊಜ್ಜೆ ಬೇರೆ ಥರ ಮಾಡ್ತೀನಿ, ಬದನೆಕಾಯಿ ಗೊಜ್ಜೆ ಬೇರೆ ಥರ ಮಾಡ್ತೀನಿ. ಸೊ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊಂಡೆ. ಪುದೀನ ಸ್ಟವ್ ಆಫ್ ಮಾಡಾದ್ಮೇಲೆ ಹಾಕ್ಕೊಂಡು ಸುಮ್ಮನೆ ಒಂದು ಮಿಕ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಆಮೇಲೆ ಲಾಸ್ಟಲ್ಲಿ ಏನು ಮಾಡಿದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಇಷ್ಟನ್ನು ಸೇರಿಸಿ ರುಬ್ಬೋಣ. ಮತ್ತು ಟೊಮೊಟೊವನ್ನು ಹೆಚ್ಕೊಂಡು ಒಂದು ಮೂರಿಂದ ನಾಲ್ಕು ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ ನಾನು ಇದಕ್ಕೆ. ಆಮೇಲೆ ಸ್ವಲ್ಪ ಒಂದೇ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಅದಕ್ಕೆ ಒಂದೂವರೆ ಸ್ಪೂನು ಧನಿಯಾ ಪುಡಿಯನ್ನು ಆ್ಯಡ್ ಮಾಡಿಕೊಂಡೆ. ಸೊ ನುಣ್ಣಗೆ ಖಾರನ ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ಖಾರ ಎಲ್ಲ ಮಿಕ್ಸಿ ಮಿಕ್ಸಿ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ಟೊಮೊಟೊನ ಆ್ಯಡ್ ಮಾಡಿಕೊಂಡು ಮತ್ತೆ ರುಬ್ಕೊಳ್ತೀನಿ. ಮತ್ತು ಏನಪ್ಪ ಅಂತಂದರೆ ಬದನೆಕಾಯಿ ನಮ್ಮ ಮನೇಲಿ ಸ್ವಲ್ಪ ದಪ್ಪ ದಪ್ಪಗಿರುವಂಥದ್ದನ್ನು ತಂದುಬಿಟ್ಟಿದ್ರು. ಸೊ ಅದಕ್ಕೆ ನಾನು ಪೂರ್ತಿ ಕಟ್ ಮಾಡಿನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಬದನೆಕಾಯಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡೆ. ಸೊ ಆಮೇಲೆ ನೀಟಾಗೆಲ್ಲ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಅದಕ್ಕೆ ಆ್ಯಡ್ ಮಾಡೋಣ ಅಂಥೇಳಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಮತ್ತು ಬದನೆಕಾಯನ್ನು ಆ್ಯಡ್ ಮಾಡಿ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಇದಕ್ಕೆ ಒಂಚೂರೇ ಚೂರು ಉಪ್ಪು ಮತ್ತು ಸ್ವಲ್ಪ ಒಂದೇ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೇಕು. ಆವಾಗ ನಮಗೆ ಕಹಿ ಬರಲ್ಲ, ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಸೊ ಚೆನ್ನಾಗಿ ಹುರಿದಾದ್ಮೇಲೆ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದೆ ಅಂತ ಅಂದಮೇಲೆ ರುಬ್ಬಿರೋ ಖಾರವನ್ನು ಇದಕ್ಕೆ ಮಿಶ್ರಣ ಮಾಡ್ಕೋಬೇಕು. ನೀಟಾಗಿ ಖಾರ ಎಲ್ಲ ಚೆನ್ನಾಗಿ ಬೆಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮುಚ್ಚಿಟ್ಬಿಟ್ರೆ ಸಾಕು, ಬೇಗನೆ ಆಗಿಬಿಡುತ್ತೆ ಇದು. ಸೊ ನೋಡಿ, ತುಂಬ ಚೆನ್ನಾಗಾಗಿದೆ, ಕಲರ್ಫುಲ್ಲಾಗಿದೆ. ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಂಡಿದ್ದೀನಿ, ದೋಸೆ ಆಗಿರೋದ್ರಿಂದ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಆಮೇಲೆ ಏನಪ್ಪ ಮಾಡೋಣ ಅಂತ ಹೇಳಿ ನೆಕ್ಸ್ಟು ಬಂದು ನಾನು ದೋಸೆಗೆ ರೆಡಿ ಮಾಡೋಣ ಅಂತ ದೋಸೆ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೋಡಿ ಹೇಗೆ ಮುಚ್ಚಿಟ್ಟಿದ್ದೀನಿ ಅಂಥೇಳಿ. ಸ್ವಲ್ಪ ವೆಯ್ಟ್ ಅಂತ ವೆಯ್ಟ್ ಇಟ್ಟರೆ ಅದ್ರ ಮೇಲೆ ಉಕ್ಕು ಬರಲ್ಲ, ಅವಾಗ ಮತ್ತೆ ಅದೆಲ್ಲ ತೆಗಿಯೋದು ಎತ್ತೋದು ಕೆಲಸ ಕಡಿಮೆ ಇರುತ್ತೆ. ಸೊ ದೋಸೆ ಹಿಟ್ಟಿಗೂ ಕೂಡ ಒಂಚೂರು ಉಪ್ಪು ಹಾಕ್ಕೊಂಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಅರ್ಧನೇ ಅರ್ಧ ಸ್ಪೂನಷ್ಟು ನಾನು ಸಕ್ಕರೆಯನ್ನು ಆ್ಯಡ್ ಮಾಡಿಕೊಂಡೆ. ದೋಸೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತ ಹೇಳಿ. ಇದನ್ನು ನೀವು ಕೂಡ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಆದರೆ ಲೈಟಾಗಿ ಹಾಕ್ಕೋಬೇಕು, ಆಮೇಲೆ ಸ್ವೀಟ್ ಸ್ವೀಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ, ಓಕೆನಾ. ನೆಕ್ಸ್ಟು ಇದಕ್ಕೆ ನಾನು ಹೆಂಚಿಗೆ ಏನು ಮಾಡಿದೆ, ಈರುಳ್ಳಿ ಸವರಿದೆ. ಈರುಳ್ಳಿ ಸವರೋದ್ರಿಂದ ಹೆಂಚಿಗೆ ಈರು ದೋಸೆ ಕಿತ್ತೋಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ದೋಸೆ ಫ್ಲೇವರ್ ಸಖತ್ತಾಗೇ ಇರುತ್ತೆ. ಹೋಟೆಲ್ನಲ್ಲಿ ಹೇಗೆ ಸ್ಮೆಲ್ ಚೆನ್ನಾಗಿರುತ್ತಪ್ಪ ತಿನ್ನೋಣ ಅನಿಸುತ್ತೋ ಇದು ಕೂಡ ಹಾಗೇ ಇರುತ್ತೆ. ನಮ್ಮನೆಯಲ್ಲಿ ಸೆಟ್ ದೋಸೆ ಥರ ಹಾಕಿದ್ರೆ ಯಾರೂ ಕೂಡ ಇಷ್ಟಪಡಲ್ಲ. ಅದಕ್ಕೆ ನಾನು ಸ್ವಲ್ಪ ದೊಡ್ಡದಾಗಿ ತೆಳ್ಳಗೆ ಒಂದೇ ಒಂದು ಸೌಟಲ್ಲೇ ಮಾಡ್ಕೊಂಡಿದ್ದೀನಿ. ತೆಳ್ಳಗಿದ್ರೆ ನಮ್ಮನೇಲಿ ತುಂಬಾ ಇಷ್ಟಪಡ್ತಾರೆ. ನೋಡಿ ಹಾಗೆ ಹೇಗಿದೆ ಕಲರ್ಫುಲ್ ಅಂತ ಹೇಳಿ, ಸಖತ್ತಾಗಿದೆ ಅಲ್ವಾ? ನೀವು ಕೂಡ ಈ ಥರ ಟಿಪ್ಸ್ಗಳನ್ನ ಯೂಸ್ ಮಾಡಿ, ಸ್ಮಾಲ್ ಸ್ಮಾಲ್ ಟಿಪ್ಸ್ ಇರುತ್ತೆ. ಸೊ ನೆಕ್ಸ್ಟು ಬಂದು ಗೊಜ್ಜು ಎಲ್ಲ ಹಾಕ್ಕೊಂಡು ಸರಿ ಕೊಡೋಣ, ನನ್ನ ಮಗಳು ಇನ್ನೇನು ಹೊರಡೋ ಟೈಮ್ ಆಯಿತು, ಸರಿ ಅವಳಿಗೆ ಹಾಕ್ಕೊಡೋಣ ಅಂತ ಎರಡು ದೋಸೆ ಮಾಡಿಬಿಟ್ಟು ಹಾಕ್ಕೊಟ್ಟೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಮತ್ತು ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ನಾನು ದಯವಿಟ್ಟು ಕೇಳ್ತಾ ಇದ್ದೀನಿ. ತುಂಬ ವ್ಯೂಸ್ ಬರ್ತಿದೆ, ಆದರೆ ಎಲ್ಲರೂ ಕೂಡ ನನಗೆ ಸಬ್ಸ್ಕ್ರೈಬೇ ಆಗ್ತಿಲ್ಲ. ಸ್ವಲ್ಪ ಜನ ಆಗಿದ್ದೀರಾ, ಇನ್ನು ಸ್ವಲ್ಪ ಜನ ಹಾಗೆ ನೋಡ್ತಿದ್ದೀರಾ. ದಯವಿಟ್ಟು ನನ್ನ ಚಾನಲ್ನ ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಮತ್ತು ನೋಡಿ ನನ್ನ ರೆಸಿಪಿ ಹೇಗಿತ್ತು ಅಂತ ನೆಕ್ಸ್ಟ್ ವಿಡಿಯೋಲ್ಲಿ ಮತ್ತು ಇನ್ನೂ ಒಂದು ಹೊಸ ರೆಸಿಪಿ ಜೊತೆನೋ ಮತ್ತು ಯಾವ್ದಾದ್ರು ಒಂದು ವಿಚಾರದಲ್ಲಿ ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ thank you all, bye bye.